ಹೆಬ್ಬಾವು ಹಿಡಿಯೋಕ್ಕೆ ದೇವರ ಅನುಗ್ರಹದಿಂದ ಕೆಲಸ ಆಗಿದೆ. ಇದೇ ಯಾವ್ದು ಸರ್ ಇದು?
ಭೂತಪ್ಪ ಚೋಡಮ್ಮ ಇದು. ಭೂತಪ್ಪ ಚೋಡಮ್ಮ.
ಹೌದಾ? ಆ ದೇವರ ಒಪ್ಪಿಗೆ ಕೊಟ್ಟಿದ್ದಕ್ಕೆ ಆ ಹಿಡಿಯಂತ ಅವಕಾಶ ಮಾಡಿಕೊಟ್ಟಿದ್ರ.
ಅಣ್ಣ ಹುಷಾರ್ವಾ.
बल्ला का टाइम का वीडियो करना पूरे
ಬಾ ಮಂಜೆ ढकल तुम्हें.
ಏ ಫಸ್ಟಿಗೆ ಇದಾಕಿದ್ರಲ್ಲ ನೀವು ಏನು,
स्टेटस डालने आता नहीं।
हाँ हाँ हाँ.
ಹಾ ಅದಕ್ಕೆ ರ್ಯಾಶ್ ಆಗಿದೆ ಅದು ನೋಡಿ.
ना बोल रहे समझ में आ रहा नहीं, हटो कर को
ಹೌದು, ಪಾಪ ನೀವು ಹೋಗುತ್ತೆ ಅಂತ ಮಾಡ್ತೀರ? ಹೌದಾ?
सरको रे।
Thank you. ನಿಮ್ಮೆಲ್ಲರ ಪರವಾಗಿ ಆ ಒಂದು ಹೆಬ್ಬಾವು ಹಿಡಿಯಂತ ಅವಕಾಶ ಮಾಡಿಕೊಟ್ಟಿರ. Thank you.
लोगों का भी पकड़ा, उसका अकेले का पकड़ रहा ना।
ಮತ್ತೆ
ಬಿ ಪಿ
इतने आदमी ही करके मालूम होता पूरे लोगों का सब पकड़।
ವಿಡಿಯೋ ಕರ್ ಬಾಬಾ.
ನೋಡಿದ್ರಾ, ಅರ್ಧ ಭಾಗ ಮೂಮೆಂಟು ಮಲಗಿರುತ್ತೆ, ಅರ್ಧ ಭಾಗ ಮೂಮೆಂಟ್ ಮಾಡುತ್ತೆ. ಹಂಗಾಗಿ ಸ್ವಲ್ಪ ಹುಷಾರಾಗಿರ್ರಿ ಅಂತ ಹೇಳಿ. ಓಕೆ,
उठ रे बाबा, उठ बिटन गिटन डालने का।
ಆಯ್ತು ಕರ್ತಂತೆ.
ಇದು ಆ ಹೆಬ್ಬ ಹಾವು ಅಂತ ಕರೀತಾರೆ. ಹೆಚ್ಚಾಗಿ ಹಳ್ಳಗಳಾಗಿರ್ಬೋದು, ಆ ಚಾನಲ್ಗಳಾಗಿರ್ಬೋದು, ಗುಡ್ಡಗಳಾಗಿರ್ಬೋದು, ಅಥವಾ ದಟ್ಟವಾಗಿರೋ ಕಾಡಾಗಿರ್ಬೋದು, ಗದ್ದೆ ಸೈಡಲ್ಲಾಗಿರ್ಬೋದು ಆಹಾರ ಹುಡ್ಕೊಂಡು ಬರ್ತವೆ. ರಾತ್ರಿ ಸಂಚಾರ ತುಂಬಾ ಓಡಾಡ್ತವೆ ಇವು. ಇದರಲ್ಲಿ ಕೊಳಕ್ ಮಂಡಲ ಸೇಮ್ ಹಿಂಗೆ ಇರುತ್ತೆ, ಕಲರ್ ಚೇಂಜ್ ಇರುತ್ತೆ. ನನ್ನ ಲೆಕ್ಕಾಚಾರ ಇದು ಎಂಟಡಿ ಮೇಲೆ ಉದ್ದ ಇದೆ ಹೆಬ್ಬಾವು. ಹೋದ್ ಸತಿ ಒಂದು ವರ್ಷದಿಂದ ಹಿಂಗೆ ಯಾರೋ ಕರೆದ್ರು, ಬೇರೆ ಯಾರೋ ಬಂದು ಹಿಡ್ಕೊಂಡು ತೊಗೊಂಡು ಹೋಗ್ಬಿಟ್ರು ಅಂದ್ರು. ಹಾಗಾಗಿ ಯಾರು ಮುಟ್ಬೇಡಿ ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಕಾಡಿಗೆ ಬಿಡುವಂಥ ಅವಕಾಶ ಅರಣ್ಯ ಇಲಾಖೆಗೆ ಒಂದು ವ್ಯವಸ್ಥೆ ಮಾಡಬೇಕು. ಯಾರೇ ಆಗಲಿ ಹಾವು ಹೆಬ್ಬಾವು ಕಂಡಾಗ ಯೂಟ್ಯೂಬು ವಾಟ್ಸಪ್ ನೋಡಿ ಕೊಕ್ಕೆ ತೊಗೊಂಡು ತಲೆ ಮೇಲೆ ಒತ್ತಿಡಿಬೇಡಿ. ಯಾಕಂದರೆ ನರಗಳು ಜೈನ್ಗಳು ತೊಂದರೆ ಆಗ್ತವೆ, ಬ್ಲಡ್ ಕ್ಲಾಟ್ ಆಗ್ಬೋದು ಒಳಗಡೆ, ಅಥವಾ ಬೋನ್ಸಿಗೆ ತೊಂದರೆ ಆಗ್ಬೋದು. ಮುಂದೆ ಪ್ರಾಣಿಗಳು ತಿನ್ನಕ್ಕೆ ಬದುಕುವಂಥ ಅವಕಾಶ ತುಂಬ ತೊಂದರೆ ಆಗುತ್ತೆ. ಈ ಹಾವು ಹಾವುಗಳಲ್ಲಿ ಪೈಲ್ವಾನ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಶಕ್ತಿ ಇರುತ್ತೆ, ವಿಷ ಇರಲ್ಲ, ತುಂಬಾ ಸ್ಟಾಮಿನಾ ಇರುತ್ತೆ.
हाँ, नीचे भी पकड़ उसका भी।
ಉಳ್ಕ ಫಸ್ಟ್.
ನಾರ್ಮಲ್ ಆಗಿ ರಾತ್ರಿ ಸಂಚಾರ ತುಂಬಾ ಓಡಾಡುತ್ತೆ. ಉಸಿರು ಬಿಟ್ರೆ ಕುಳಿಯೋದು, ಮಕ್ಳಿಗೆ ನುಂಗೋದು ಅವೆಲ್ಲ ನಮ್ಮಲ್ಲಿ ಎಲ್ಲೂ ಆಗ್ಲಿಲ್ಲ. ಯಾಕಂದ್ರೆ ದೇಹದ ಗಾತ್ರ ತಕ್ಕಂಗೆ ಒಂದು ಮೇಕೆ ನುಂಗಿರ್ಬೋದು, ನಾಯಿ ಮರಿ ನುಂಗಿರ್ಬೋದು, ಕಾಡಿಗೆ ಸಂಬಂಧಪಟ್ಟ ನವಿಲುಗಳು ನುಂಗಿರ್ಬೋದು, ಹಲವಾರು ಥರ ದೇಹದ ಬೆಳವಣಿಗೆ ತಕ್ಕಂಗೆ ಆಹಾರ ದೇವ್ರು ಸೃಷ್ಟಿ ಮಾಡಿರ್ತಾರೆ. ಹಾಗಾಗಿ ನೀವು ಯಾರೇ ಆಗ್ಲಿ ಇದನ್ನ ನೋಡ್ತಿದ್ದಂಗೆ ಹೊಡಿಯೋಂಥ ಅವಕಾಶ ಮೊದಲೆಲ್ಲ ಇತ್ತು. ಹೆಬ್ಬಾವು ಬಂದ್ರೆ ಮನುಷ್ಯಂಗೆ ನುಂಗುತ್ತೆ ಅಂತ ಅವೆಲ್ಲ ಏನೂ ಇಲ್ಲ, ಸುಳ್ಳು. ಇರೋ ಪರಿಸ್ಥಿತಿ ಹ?
ಅಣ್ಣ, ಸ್ವಲ್ಪ ಬಿಸಿಲು ಬಗ್ಗೆ ಬಿಡಿ, ಬಿಸಿಲಿಗೆ ಹೊರಗೆ ಮುಟ್ತದೆ.
ಅಲ್ಲ, ಈಗ ಪರಿಸ್ಥಿತಿ ತುಂಬಾ ಬಿಸಿಲಿದೆ. ಎಲ್ಲಾ ಹಾವುಗಳಿಗೂ ತುಂಬಾ ಬಿಸಿಲಾದಾಗ ತಂಪಿರೋ ಜಾಗ ಹುಡ್ಕತ್ತೆ.
ಹ್ಞೂ.
ಇದು ಪೊದೆಗಳಾಗಿರ್ಬೋದು, ಚರಂಡಿಗಳಾಗಿರ್ಬೋದು, ಅಥವಾ ಕಲ್ಲಿನ ಪೊಟ್ರೆಗಳಾಗಿರ್ಬೋದು. ಸುತ್ತಮುತ್ತ ಎಲ್ಲ ಕೆರೆಗಳಿದಾವಲ್ಲ, ಈ ಕೆರೆಗೆ ಸಂಬಂಧಪಟ್ಟಂಗೆ ಪೊದೆಗಳಾಗಿರ್ಬೋದು, ಅಲ್ಲಿ ಕೆರೆಯಲ್ಲಿ ಅದು ಕೆರೆಯಲ್ಲಿ ಸಂಬಂಧಪಟ್ಟಂಗೆ ಈ ಪಕ್ಷಿಗಳಾಗಿರ್ಬೋದು ಆಹಾರ ಹುಡ್ಕೊಂಡ್ ಬರ್ತವೆ, ಹೌದಾ?
ಓಯ್ ಮುವಾ ಮುಚ್ಚೋ ಸೊನೆ ಆತಾನಿ.
ಅದು ಸ್ಟಿಕ್ಕಾಗಿ ಒತ್ತಿಡಿದಾಗ ಏನಾಗುತ್ತೆ, ರ್ಯಾಶ್ ಆಗುತ್ತೆ, ನಾನು ಕೊಲ್ತಾರೆ ಅನ್ನೋದು ಗೊತ್ತಾಗತ್ತೆ ನಿಮಗೆ.
ಹ್ಞೂ.
ಹಿಡಿಯೋ ರೀತಿನೇ ಬೇರೆ. ನೀವು ಪರಿಸ್ಥಿತಿ ಮೂವ್ಮೆಂಟ್ ಆಗತ್ತೆ ಅಂತ ಅದನ್ನ ಹಿಡಿತೀರ ಆ ಥರ. ಅದಕ್ಕೆ ಇಲ್ಲಿ ಒತ್ತಿಬೇಕಾರ ಪ್ರೆಷರ್ ತುಂಬಾ ಕೊಟ್ಟಿದ್ದೀರ ನೋಡಿದ್ರ, ನಾನು ಉಕ್ಕಾಕಿ ಒತ್ತಿಟ್ಕೊಂಡ್ಬಿಟ್ಟಿರ, ಅದಕ್ಕೆ ನೋವಾದಷ್ಟು ಒದ್ದಾಡುತ್ತೆ. ಅವಾಗ ನಿಮಗೆ ಅನ್ಸುತ್ತೆ ತಪ್ಸ್ಕೊಳತ್ತೆ ಅಂತ ಹೇಳಿ ಅದನ್ನ ಇನ್ನೂ ಒತ್ತಿಡಕ್ಕೆ ಹೋಗ್ತೀರಾ. ಯಾವಾಗಲೂ ಹಾವು ಕಂಡಾಗ ಎಷ್ಟು ಜನರೇ ಇರಲಿ ನೋಡ್ಕೊಂಡು ಕವರ್ ಮಾಡ್ಕೊಳ್ಳಿ ಅಂತ ಹೇಳ್ದೆ ಅಷ್ಟೇ, ಆಯ್ತಾ?
ಇಲ್ಲೊಂದು ಇದೆ ಅಣ್ಣ, ನಾಗರಾವ್ ಇದೆ, ಬಟ್ ಯಾರಿಗೂ ತೊಂದರೆ ಕೊಡಲ್ಲ. ಅವ್ರ ಪಾಡಿಗೆ ದೇವರು ಇಲ್ಲೇ ಇದೆ, ದೊಡ್ಡದಿದೆ, ಬಟ್ ಯಾರಿಗೂ ತೊಂದರೆ ಇಲ್ಲ.
ನೀವು ಸೃಷ್ಟಿ ಮಾಡಿದ್ದು ಎಲ್ಲ ಪ್ರಾಣಿಗಳು. ಓಕೆ, ಇದು ಆ ಅಂದ್ರೆ ಒಂದು ಭಯದಿಂದ ಅಟ್ಯಾಕ್ ಮಾಡುತ್ತೆ.
ಯಾವ ಕೋಳಿ ಹಿಡಿಯಲ್ಲ, ಏನಿಲ್ಲ. ಉಬ್ತಾ ಇದೆ, ಮೈ ಉಬ್ಸ್, ಇನ್ನೂ ದಪ್ಪ ಆಗತ್ತದು, ಫುಲ್ ಸೈಜ್ ಆಗತ್ತದು.
ಎರಡನೇದು ಸ್ಟಿಕ್ ಹಾಕಿ ಒತ್ತಿಡೆ ದೊಡ್ಡದಲ್ಲ. ಕಟ್ಟೆ ಏರಿಯಾ ಹೆಚ್ಚಾಗಿ ಇಲ್ಲಿ ಹಲವಾರು ತರ ಹಾವುಗಳನ್ನು ಹಿಡಿಯೋಂತ ಅವಕಾಶ ಮಾಡಿಕೊಟ್ಟಿದ್ರು. ಹೆಬ್ಬ ಹಾವು ಅಂತ ಕರೀತಾರೆ. ಹೆಚ್ಚಾಗಿ ಹಳ್ಳಗಳಾಗಿರ್ಬೋದು, ಆ ಚಾನಲ್ಗಳಾಗಿರ್ಬೋದು, ಗುಡ್ಡಗಳಾಗಿರ್ಬೋದು, ಅಥವಾ ದಟ್ಟವಾಗಿರೋ ಕಾಡಾಗಿರ್ಬೋದು, ಗದ್ದೆ ಸೈಡಲ್ಲಾಗಿರ್ಬೋದು ಆಹಾರ ಹುಡ್ಕೊಂಡು ಬರ್ತವೆ. ರಾತ್ರಿ ಸಂಚಾರ ತುಂಬಾ ಓಡಾಡ್ತವೆ ಇವು. ಇದರಲ್ಲಿ ಕೊಳಕ್ ಮಂಡಲ ಸೇಮ್ ಹಿಂಗೆ ಇರುತ್ತೆ, ಕಲರ್ ಚೇಂಜ್ ಇರುತ್ತೆ. ನನ್ನ ಲೆಕ್ಕಾಚಾರ ಇದು ಎಂಟಡಿ ಮೇಲೆ ಉದ್ದ ಇದೆ ಹೆಬ್ಬಾವು. ಹೋದ್ ಸತಿ ಒಂದು ವರ್ಷ ಹಿಂದೆ ಹಿಂಗೆ ಯಾರೋ ಕರೆದ್ರು, ಬೇರೆ ಯಾರೋ ಬಂದು ಹಿಡ್ಕೊಂಡು ತೊಗೊಂಡು ಹೋಗ್ಬಿಟ್ರು ಅಂದ್ರು. ಹಾಗಾಗಿ ಯಾರು ಮುಟ್ಬಿಡಿ ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಪಟ್ಟಂಗೆ ಕಾಡಿಗೆ ಬಿಡುವಂಥ ಅವಕಾಶ ಅರಣ್ಯ ಇಲಾಖೆಗೆ ಒಂದು ವ್ಯವಸ್ಥೆ ಮಾಡಬೇಕು.
ಹಂಗೆಲ್ಲ ಹಿಡಿಯೋದು. ಹೆಂಗ್ ಬೆಂಡೋರಿ ಹೆಂಗ್ ಹಿಡಿಯೋದು? ಒಂಬತ್ತು ಅಡಿ. ಒಂಬತ್ತುವರೆ. ಹ್ಮ್, ಅದೇ ಒಂಬತ್ತು ಅಡಿ. ಒಂಬತ್ತುವರೆ. ಬಿಟ್ಟಿರೋದು ಹೊಡಿಬೇಕು, ದೂರ ನಿಂತ್ಕೋ.
ಹಂಗೆ ಹಂಗೆ ಬರಲ್ಲ ಮ್ಯಾಮ್.
ಬೇಡ್ಕೋದಲ್ಲ, ಬೇಡ್ಕೋದ. ಅಣ್ಣ ಸೂರಜ್.
ಎಷ್ಟಿದೆ? ಹನ್ನೆರಡ ಪಕ್ಕನ?
ಹ್ಞೂ. ಹಾಂ.
ಪಕ್ಕ ಹನ್ನೆರಡುವರೆ ಅಣ್ಣ.
ಹನ್ನೆರಡುವರೆ.
ಹಾಂ.